ನಮಸ್ತೆ. ಏನು ಇವತ್ತಿನ ದಿನ ನಮ್ಮ ಮಾಗಡಿನಲ್ಲಿ ದನಗಳ ಜಾತ್ರೆ ಅತಿ ಜೋರಾಗಿ ನಡೀತಿದೆ ಅಂತ ಅನ್ಕೊಬೋದು. ತುಂಬ ಹಸುಗಳು ಸೇರಿದೆ ಮತ್ತು ತುಂಬ ಜನ ಬೇರೆ ಬೇರೆ ಕಡೆಯಿಂದೆಲ್ಲ ರೈತರುಗಳು ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಹೋಟೆಲ್ ವ್ಯವಸ್ಥೆ ಸರಿ ಇಲ್ಲದಿರೋದ್ರಿಂದ ಅವರಿಗೆ ಊಟದ ವ್ಯವಸ್ಥೆ ನಾವು ಮಾಡಲೇಬೇಕಾಗಿದೆ. ಹಾಗಾಗಿ ನಮ್ಮ ಹಳ್ಳಿಕಾರ್ ಸಂಘದ ಸ್ವಾಭಿಮಾನ ವೇದಿಕೆಯಿಂದ ಎಲ್ಲ ಯುವಕ ಮಿತ್ರರುಗಳು ಹಾಗೂ ನಮ್ಮ ಸುರೇಶ್ ಅಣ್ಣವರು ಮತ್ತು ನಮ್ಮ ನಾಗರಾಜಣ್ಣವರು ಮತ್ತು ನಮ್ಮ ರೈತ ಸಂಘದ ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಒಗ್ಗೂಡಿಕೆ ರೀತಿಯಲ್ಲಿ ಒಂದು ಅನ್ನದಾನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮತ್ತು 3 ದಿನಗಳ ಕಾಲ ನೀರಿನ ವ್ಯವಸ್ಥೆ ಇದೆ. ಯಾಕಂದರೆ ತುಂಬ ಬಿಸಿ ಇರೋದ್ರಿಂದ ಹಸುಗಳಿಗೆ ನೀರು ಬೇಕೇ ಬೇಕಾಗುತ್ತೆ. ಹಾಗಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು ಮತ್ತು ಹಸುಗಳಿಗೆ ಆಗಿರ್ಬೋದು ನೀರಿನ ವ್ಯವಸ್ಥೆ 3 ದಿನಗಳ ಕಾಲ ಮಾಡ್ತಾ ಇದ್ದೀವಿ.
ತಾಲೂಕು ಆಡಳಿತಕ್ಕೆ ಮೊನ್ನೆ ಶಾಸಕರ ಗಮನಕ್ಕೆ ತಂದ್ವಿ. ಈ ಸರಿ ಸುಮಾರು ಜನ ಹೊರಗಡೆಯಿಂದ, ರಾಜ್ಯದಲ್ಲಿ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ರೈತರು ಬರ್ತಾರೆ. ರಾಸ್ಕೊಡ್ತಾರೆ. ಒಂದು 10ರಿಂದ 15 ಜನಕ್ಕೆ ಒಂದು ಸನ್ಮಾನ ಮಾಡಿ ತಾಲೂಕಿನಲ್ಲಿ ಕೆಂಪೇಗೌಡ ಹುಟ್ಟಿದ ನಾಡು ರಂಗನಾಥ ಸ್ವಾಮಿ ಜಾತ್ರೆ ಕೊಡಿ ಅಂತ ಹೇಳಿದ್ವಿ. ಏನೋ ಈ ಸರಿ ಮಾಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ, ಆ ದೃಷ್ಟಿಯಿಂದ ನಾವು ರೈತ ಸಂಘದಿಂದ ಹೋದ ವರ್ಷ ಸ್ಟಾರ್ಟ್ ಮಾಡಿದ್ವಿ. ಈ ಸರಿ ತಾಲೂಕು ಆಡಳಿತ ಮಾಡ್ತಾ ಇದ್ದೀನಿ ಬಿಟ್ಟು ರೈತ ಸಂಘದಿಂದ ಈ ಸರಿ ಕೈ ಬಿಟ್ಟಿದ್ದೀವಿ. ಇವ್ರ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ವರ್ಷದಿಂದ ರೈತ ಸಂಘನೇ ಮುಂದುವರ್ತದೆ ಅಂತ. ಅದ್ರ ಜೊತೆಗೆ ಇವತ್ತು ಹಳ್ಳಿಕಾರು ಸ್ವಾಭಿಮಾನಿ ವೇದಿಕೆಯಿಂದ ತುಂಬ ರೈತರಿಗೆ ಒಂದು ಅನ್ನದಾನ ಮಾಡ್ತಕ್ಕಂಥದ್ದು ಮತ್ತು ರಾಸುಗಳು ನೀರು ಕೊಟ್ಟಿರೋದು ತುಂಬ ಒಳ್ಳೆ ವಿಚಾರ. ಅವ್ರಿಗೆಲ್ಲರೂ ರಂಗನಾಥ ಸ್ವಾಮಿ ಒಳ್ಳೇದು ಮಾಡಲಿ. ಮುಂದೆ ಇದೇ ಥರ ಮಾಡ್ಕೊಂಡು ರೈತರಿಗೆ ಅನುಕೂಲ ಮಾಡ್ಕೊಡೋ ನಿಟ್ಟಿನಲ್ಲಿ ಒಳ್ಳೇದಾಗಲಿ ಅವ್ರಿಗೆಲ್ಲ. ಇನ್ನೂ ಹೆಚ್ಚು ಶಕ್ತಿ ರಂಗನಾಥ ಸ್ವಾಮಿ ಕೊಡಲಿ, ಜಾಸ್ತಿ ಸೇವೆ ಮಾಡಲಿ. ರಾಜಕೀಯದಲ್ಲಿರ್ಬೋದು, ಬೇರೆ ಯಾರು ಯಾರೇ ಆಗಿರ್ಬೋದು, ಬರೋದು ವರ್ಷಕ್ಕೆ ಒಂದೇ ಸರಿ ಜಾತ್ರೆ. ಆ ಜಾತ್ರೆ ಎಲ್ಲೂ ಹೊರಗಡೆ ಹೋಗಿ ಮಾಗಡಿ ತಾಲೂಕಲ್ಲಿ ನೀರಿಲ್ಲ, ಅನ್ನ ಕೊಡಲಿಲ್ಲ ಅನ್ನೋ ಮಾತು ಬೇಡ. ಯಾರ್ಯಾರು ಬೇರೆ ಬೇರೆ ಏನೇನೋ ಖರ್ಚು ಮಾಡಿದ್ರೆ ಈ ಜಾಗದಲ್ಲಿ ಜಾತ್ರೆ ಒಳಗಡೆ ಊಟ ಕೊಡೋದಾಗ್ಲಿ ನೀರಿನ ವ್ಯವಸ್ಥೆನ ಹೆಚ್ಚಾಗಿ ಮಾಡಲಿ ಅಂತ ನಾನು
ಈಗ ಜಾತ್ರೆಯಲ್ಲಿ ಮೂಲಭೂತ ವ್ಯವಸ್ಥೆ ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿದಾರ?
ಏನ್ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಮೂಲಭೂತ ವ್ಯವಸ್ಥೆ ಬಾತ್ರೂಮ್ ಅಂತೂ ಮಾಡಿಲ್ಲ. ಅದೇನು ಸುಮಾರು ವರ್ಷದಿಂದ ಇದೆ, ಹಂಗೆ ಇದೆ. ಬಾತ್ರೂಮ್ ಅಂತ ವ್ಯವಸ್ಥೆ ಮಾಡಿ ಮೀಟಿಂಗಲ್ಲೆಲ್ಲ ಬಾಕ್ಸ್ ಮಡಗಬೇಕು ಅಂತ ಹೇಳ್ತಿದ್ರು, ಎಲ್ಲಿ ಮಡಗಿದ್ರೆ ನಮ್ಮ ಕಣ್ಗಂತೂ ಕಂಡಿಲ್ಲ. ಅದು ವ್ಯವಸ್ಥೆ ಆಗ್ಬೇಕಾಗುತ್ತೆ.
ಜಾಗದ್ದು ಏನು ಹೇಳ್ತೀರಿ? ಇವಾಗೆಲ್ಲ ಮನೆಗಳೆಲ್ಲ ಆಗೋಗಿದೆ. ನೀವು ರೈತ ಸಂಘದಿಂದ ಏನೋ ತಾಲೂಕು ಆಡಳಿತಕ್ಕೆ ಯಾಕೆ ಮನವಿ ಏನು ಮಾಡಲ್ವಾ?
ಜಾಗ ಶಾಸಕರು ಗುರುಸ್ಬೇಕು. ಒಂದ್ ಕಡೆ ಜಾಗ ಎಲ್ಲಿ ಗುರುಸ್ತಾರೆ? ಜಾಗ ಬೇಕು, ಜಾಗ ಒಂದು ಸುಮಾರು ಎಕರೆಗಳು ಜಾಗ ಬೇಕಾಯ್ತದೆ. ಆ ದೃಷ್ಟಿಯಿಂದ ಏನೋ ಬೇರೆ ಕಡೆ ವ್ಯವಸ್ಥೆ ಮಾಡೋದು ಮಾಡ್ಲಿ, ಇಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ. ಜಾತ್ರೆ ರಂಗನಾಥ ಸ್ವಾಮಿ ಅಂದ್ರೆ ಆ ರೋಡಲ್ಲಿ ಇಲ್ಲೇ ಇಲ್ಲ ಮಾಡ್ಬೇಕು, ನಡೀತು ಅಷ್ಟೇ. ಜಾಗ ಅಂದ್ರೆ ಎಲ್ಲಿ ತೆಗಿತಾರೆ ಜಾಗನ? ಈಗ ಇರೋಕೆ ಯಾವ್ದೋ ಬಿಲ್ಡಿಂಗ್ ತಾಲೂಕು ಕಚೇರಿ ತಗೊಂಡೋಗೋದಿಲ್ಲೋ ತಗೊಂಡೋಗಿ ಹಾಕ್ತೀನಿ ಅಂತಾರೆ. ಮೊನ್ನೆ ಶಾಸಕರು ಮನವಿ ಮಾಡ್ಕೊತಾ ಇದೀವಿ. ತಾಲೂಕು ಕಚೇರಿ ಇರೋದು ರೈತರಿಗೋಸ್ಕರ. ಕುಂಟ್ರಿರ್ಬೋದು, ಮೋಟ್ರ್ ಇರ್ಬೋದು, ಯಾರೋ ಬಂದು ಬಸ್ ಇಳಿದ ತಕ್ಷಣ ತಾಲೂಕು ಕಚೇರಿ ಉಳ್ಕೊಯ್ತವ್ರೆ. ದಯವಿಟ್ಟು ಇದನ್ನ ಕೈ ಬಿಡಬೇಕು. ಮೊನ್ನೆ ಶಾಸಕರು ಮನವಿ ಮಾಡ್ತಾ ಇದ್ದೀವಿ. ಬೇಡ, ತಾಲೂಕು ಕಚೇರಿ ಬೇಡ, ತಾಲೂಕು ಕಚೇರಿ ಇರೋ ಜಾಗದಲ್ಲಿ ಇರಲಿ, ಒಳ್ಳೆ ಬಿಲ್ಡಿಂಗ್ ಕಟ್ಸಿ. ಅದ್ರಲ್ಲಿ ಇರ್ತಕ್ಕಂಥ ರೆಕಾರ್ಡ್ಗಳು ಏನಿದೆ ರೆಕಾರ್ಡ್ ಉಳಿಸೋ ಪ್ರಯತ್ನ ಪಡಿ, ಒಳ್ಳೆ ಬಿಲ್ಡಿಂಗ್ ಕಟ್ಸಿ. ದಯವಿಟ್ಟು ನಾನು ಮನವಿ ಮಾಡ್ತಾ ಇರೋದೇನಂದ್ರೆ ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿ ಬದಲಾವಣೆ ಮಾಡಬೇಡಿ. ಒಳ್ಳೆ ಕೆಲಸ, ಬೇರೆ ಅಭಿವೃದ್ಧಿ ಕೆಲಸ ಮಾಡಿ, ಬೇಡ ಅಂತ ಹೇಳಲ್ಲ. ತಾಲೂಕು ಕಚೇರಿ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಬೇಡಿ ಅಂತ ಮನವಿ ಮಾಡ್ತೀನಿ.
Thank you.
ಇದು ಮಾಗಡಿ ರಂಗನಾಥ ದನದ ಜಾತ್ರೆಗೆ ನಾವು ವರ್ಷ ವರ್ಷ 4 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ಮ ಮಾಗಡಿ ತಾಲೂಕು ಹಳ್ಳಿಕಾರ್ ಸ್ವಾಭಿಮಾನ ವೇದಿಕೆಯಿಂದ ನಮ್ಮ ನಾಗಣ್ಣ ಅವರು, ನಮ್ಮ ರವಿಕುಮಾರ್ ಅಧ್ಯಕ್ಷರಾದ ಇವರು ಸುರೇಶ್ ಅಂತ ನಮ್ಮ ಗುಂಸಂಗದವರು, ನಮ್ಮ ಕಿಟ್ಟಿ, ನಮ್ಮ ಎಲ್ಲ ಸೇರಿ ನಮ್ಮ ಜನಾಂಗದಿಂದ, ನಮ್ಮ ಹಳ್ಳಿಕಾರ್ ಜನಾಂಗದಿಂದ ಎಲ್ಲ ಸೇರಿ ನಮ್ಮ ಮೇಡಮ್ ನಮ್ಮ ಸಹಕಾರ ಜಾಸ್ತಿ ಕೊಟ್ಟಿದ್ದಾರೆ. ಅವರು ವರ್ಷ ವರ್ಷ ನಾವು ಸಹಕಾರ ಕೊಡ್ತಾರೆ. ನಮಗೆ ರೈತ ಸಂಘದ ಅಧ್ಯಕ್ಷರಾದ ನಮ್ಮ ಲೋಕೇಶ್ ಸಹಕಾರ ಕೊಡ್ತಾರೆ, ಜಿಲ್ಲಾಧ್ಯಕ್ಷ ಉಪಾಧ್ಯಕ್ಷರು ರವಿಕುಮಾರ್ ಅವರು ಸಹಕಾರ ಕೊಟ್ಟು ನಮಗೆ ಎಲ್ಲ ಅನುಕೂಲ ಮಾಡಿದ್ದಾರೆ. 4 ಟ್ಯಾಂಕರ್ ಬಿಟ್ಟಿದ್ವಿ. ನಾನು ಮೇಡಮ್ ಕಡೆಯಿಂದ 4 ಟ್ಯಾಂಕರ್ ಬಿಟ್ಟಿದ್ವಿ ವರ್ಷ ವರ್ಷದಿಂದ. ಈಗ ಉಚಿತವಾಗಿ ಅನ್ನದಾನ ರೆಡಿ ಇದೆ. ಈಗ ಅನ್ನದಾನ ಮಾಡಬೇಕು, ರೆಡಿ ಮಾಡ್ಕೊಂಡಿದ್ವಿ. ವರ್ಷ ವರ್ಷ ಮಾಡ್ತಾ ಇದ್ವಿ.
ಎಷ್ಟು ದಿನ ಕೊಡ್ತೀರಾ? ಇವತ್ತೊಂದು ದಿನ?
ಇವತ್ತು ಒಂದಿನ ಕೊಡ್ತೀವಿ ನಾವು. ಟ್ಯಾಂಕರ್ 3 ದಿವಸ ಕಂಟಿನ್ಯೂ ಆಗಿರ್ತದೆ.
ನೀರು ಜಾತ್ರೆ ಮುಗಿಯೋವರೆಗೂ.
ನೀರಿನ ವ್ಯವಸ್ಥೆ ಜಾತ್ರೆ ಮುಗಿಯೋವರೆಗೂ ಇರುತ್ತೆ. ಒಂದ್ ದಿವಸ ಊಟದ ವ್ಯವಸ್ಥೆ ಮಾಡ್ತೀವಿ ವರ್ಷ ವರ್ಷ.
ರಾಮನಗರ ಜಿಲ್ಲೆಯಲ್ಲಿ ವ್ಯವಸಾಯದಲ್ಲಿ ಆಗಲಿ, ರೈತರ ಮಕ್ಕಳು ಒಂದೇ ಕುಟುಂಬದಲ್ಲಿ ಆಗಲಿ, ಎಲ್ಲರೂ ಒಗ್ಗಟ್ಟಿನಿಂದ ಕೆಂಪೇಗೌಡನ ನಮ್ಮ ಸರ್ಕಲನ್ನು ಚೆನ್ನಾಗಿ ಅಭಿವೃದ್ಧಿ ತರಬೇಕು. ನಾಟಿ ಹಸುಗಳನ್ನು ಪ್ರತಿ ಒಂದೂರಲ್ಲಿ ಸಾಕಿ ಹೆಸರುವಾಸಿ ತಗೋಬೇಕು. ಪ್ರತಿಯೊಬ್ಬರು ನಾಟಿ ಹಸುನಾದ್ರು ಕುಡಿಯೋಕ್ಕೆ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ನಮ್ಮ ಇಲ್ಲಿ ಇರತಕ್ಕಂಥ ಶಾಸಕರು ಬೆಂಬಲವನ್ನು ಕೊಡಬೇಕು. ಮತ್ತು ಎಲ್ಲೆಲ್ಲಿ ಸರ್ಕಲ್ಗಳಲ್ಲಿ ಏನೇನು ತೊಂದರೆ ಇದೆ ಅದನ್ನು ಮೊದಲೇ ಸರಿ ಮಾಡಿಕೊಡ್ಬೇಕು. ರೈತರಿಗೆ ದನಗಳ ಕಟ್ಟೋಕೆ ಆಗಲಿ, ಮತ್ತು ಇನ್ನು ಕುಡಿ ನೀರೇ ಆಗಲಿ, ಊಟದ ನೀರು ಅಂತಾರೆ ಹೇಳಿದ್ರು, ಊಟದ ವ್ಯವಸ್ಥೆ ಇರಬೇಕು ಅಂತ. ಊಟದ ವ್ಯವಸ್ಥೆ ಮೇನು, ಕುಡಿ ನೀರಿನ ವ್ಯವಸ್ಥೆ ಮೇಲು. ಏಕೆಂದರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಚನ್ನಪಟ್ಟಣ ತಾಲೂಕಿನ ಕೆಂಗಲ್ನಲ್ಲಿ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ನೀವು ನಮ್ಮ ಅಣ್ಣ ತಮ್ಮ ಎಲ್ಲ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಾಗಡಿ ಕೆಂಪೇಗೌಡರು ಅಂದರೆ ನನ್ನ ಕರ್ತವ್ಯ, ನಮ್ಮ ತಾತ ಅಂತ ಹೇಳ್ತೀನಿ. ಎಲ್ಲೋ ನಮ್ಮ ತಾತರ ಹೆಸರುಳಿಸಿ ಅಂತ ಎಲ್ಲ ಅಣ್ಣ ತಮ್ಮ ಯಾವುದೇ ಪಕ್ಷ ಆಗಿರಲಿ ಎಲ್ಲರೂ ಒಂದೇ ತಾಯಿ ಮಕ್ಕಳಿಂದ ನಮ್ಮ ಕೆಲಸವನ್ನು ಮಾಡಿಕೊಡ್ಬೇಕು. ಮತ್ತು ದನಗಳು ಸಾಕಿರುವಂಥ ರೈತನಿಗೆ ಫಸ್ಟ್ ಪ್ರೈಸ್ಗಳನ್ನು ಬರೀಬೇಕು. ತಾಲೂಕೆ ಅಂದರೆ ಮಂಡ್ಯ ಜಿಲ್ಲೆಯಿಂದ ಬರ್ತವೆ, ರಾಮನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ಎಲ್ಲ ಕಡೆಯಿಂದ ಬರ್ತವೆ. ಫಸ್ಟ್ ಪ್ರೈಸ್ಗಳನ್ನು ಮತ್ತೆ ನಮ್ಮ ರೈತರಾಗಿ ಎಲ್ಲರೂ ಸಹಕರಿಸ್ಕೊಡ್ಬೇಕು.
ನಮ್ಮ ಹೆಸರು?
ನಮ್ಮ ಹೆಸರು KC Javaregowda, Kukkur, Channapatna taluk Kukkur.